Hello family, welcome back to my YouTube channel.
ಸ್ಕೂಲ್ಗೆ ಹೊರಟಿದ್ಯಾ? ಹಿಂಗ್ ಹೊರಟಿದ್ಯಲ್ಲ, ಏನ್ ಸ್ಪೆಷಲ್?
ನನ್ನ ಹ್ಯಾಪಿ ಬರ್ತ್ಡೇ.
ಹ್ಯಾಪಿ ಬರ್ಡೇ ಅಂದ್ರೆ?
ಕೇಕ್ ಕಟ್ ಮಾಡಿಸ್ತಾರಲ್ಲ, ಅದೇ ಹ್ಯಾಪಿ ಬರ್ತ್ಡೇ.
ಹಾ.
ನಿನ್ನೆನ ಮೊನ್ನೆನೋ ಈ ಕೈನಲ್ಲಿ ಹಿಂಗೆ ಎತ್ಕೊಂಡ್ ಬಂದಿರೋ ಫೀಲ್ ನನಗೆ ಈಗ್ಲೂ.
ಅದಮ್ಮ, thank you so much.
Welcome.
ಯಾಕೆ ಕೇಳು?
ಯಾಕೆ?
ನನ್ನ ಅಮ್ಮ ಅನ್ನೋ ಒಂದು ಪದ ಕೊಟ್ಟಿದ್ದೆ ನಂಗೆ.
ಪುನರ್ಜನ್ಮ ಕೊಟ್ಟಿದ್ದು.
ಪುನರ್ಜನ್ಮ, ಹೌದು. Thank you so much Papamma.
Welcome. Kit chocolate ನಾನಾಗೆ ಕೈಯಿಂದ ಕೊಡ್ತೀನಿ ನನಗೆ.
ಮ್ಯಾಮ್ಗಳಿಗೆಲ್ಲ ಕೊಟ್ಟ?
ಆ ಕಿಟ್ಕೆಟ್.
ಓಕೆ.
ನಾನೊಂದೇ ಒಂದು ತಿಂದಿಲ್ಲ.
ತಿಂದಿಲ್ವಾ?
ಅದು ಮ್ಯಾಟ್ರ. ಬಾರ ಇಲ್ಲಿ, ನಿಂತ್ಕೊಳ್ಳಿ.
ಏನು?
ಏನ್ ನಿನ್ನ ಹೆಸರು?
ಶ್ರೇಯಾ.
ಯಾವ ಊರು?
ತೆಗಿನಲ್ಲಿ.
ಆ?
ತೆಗಿನಲ್ಲಿ.
ಸರಿ, ಇದು ಎಂತ ಗೊತ್ತಾ, ಇವತ್ತು ನಿಂದು ಹ್ಯಾಪಿ ಬರ್ಡೇ ಅಲ್ವಾ? ಹಿಂಗೆ ಹೊಡೆದ್ರ ನಿಂಗೆ ಯಾರಾದ್ರೂ ಇವತ್ತು ಸ್ಕೂಲಲ್ಲಿ? ಏನಕ್ಕೆ ಹೊಡೆದಿಲ್ಲ?
ನನ್ನ ಹ್ಯಾಪಿ ಬರ್ತ್ಡೇ ಅಂತ ನನ್ನ ಫ್ರೆಂಡ್ಸಿಗೆಲ್ಲ ಹೇಳಿ ಬಿಟ್ಟಿದ್ದೆ ನಾನೇ.
ಹಾಂ.
ಅದಕ್ಕೆ.
ಅದಕ್ಕೆ ಯಾರು ಹೊಡೆದಿಲ್ವಾ? ಯಾಕೆ ಹೊಡಿಬಾರ್ದು ಹ್ಯಾಪಿ ಬರ್ಡೇ ದಿನ, ಅದನ್ನ ಹೇಳು.
ಯಾಕಂದ್ರೆ ಅವರಿಗೆ ಅವರು ಅಲ್ಲೇ ಇದ್ರೆ ದೇವ್ ನಮಗೆ ಒಳ್ಳೇದು ಮಾಡಲ್ಲ.
ಒಳ್ಳೇದು ಮಾಡಲ್ಲ. ಏನ್ ನೀನೇನ್ ದೇವ್ರಾ?
ಇಲ್ಲಾಂದ್ರೆ ಇಲ್ಲಿ.
ಯಾರು ಕೊಟ್ಟಿದ್ದದು?
ಬಾಬಾ.
ಬಾಬಾ. ಬಟ್ಟೆ ಯಾರು ಕೊಡ್ಸಿದ್ದಿದ್ದು?
ಅಪ್ಪ ಅಮ್ಮ.
ಅಪ್ಪ ಅಮ್ಮನ? ಇಲ್ಲ, ನಿನ್ನ ಫ್ಯಾನ್ ಒಬ್ರು ನಿಂಗೋಸ್ಕರ ಕಳಿಸಿದ್ದಿದ್ದು. ಇನ್ನು ತುಂಬ ಕೊಟ್ಟಿದ್ದಾರೆ, ಅವ್ರಿಗೆಲ್ಲ thanks ಹೇಳಲ್ವಾ ನೀನು?
Thanks dear.
ಎಲ್ಲರೂ ಅಪ್ಪ ಅಮ್ಮ ಬಟ್ಟೆ ಇಸ್ಕೊಟ್ರಾ?
Thanks.
ಇಸ್ಕೊಟ್ರಾ? ಖುಷಿ ಆಯ್ತಾ?
Thank you daddy, thank you mummy.
ಸರಿ, ಕುಣಿಬೇಡ, ಆಯ್ತು, ನಿಂತ್ಕೋ ಬಾಯಿಲಿ. ಏ, ಹ್ಯಾಪಿ ಬರ್ಡೇ ಕಂದ.
Thank you.
Love you ಡಾ.
ನನ್ನ ಹೆಸರೇ ಬರ್ತಿಲ್ಲ.
ನಿನ್ನ ಹೆಸರು ಬರ್ದಿದ್ದೀವಿ. ಕಂದ ಅಂದ್ರೆ ನೀನೇ ಮತ್ತೆ, ಕನ್ನಡದ ಕಂದ.
ಕನ್ನಡದ ಕಂದ ಅದು, ಅದಕ್ಕೆ ಕಂದ ಅಂತ ಬರ್ಸಿರೋದು.
ಕಂದ ಅಂತ ಬರ್ಸಿರೋದು.
ಏನು?
ನೀವಿದು ನೋಡಿದ್ರೆ
ನಾನು ಓದ್ತೀನಿ, ನೀನೇನ್ ಮಾಡ್ತೀಯ?
ನನ್ನ ಹೆಸರು.
ತಲೆ ಮೇಲೆ.
ಅಲ್ಲ, ಈ ಥರ.
ಅಷ್ಟೇ ಊದ್ಬೇಡ, ಹಂಗೆ ಕಟ್ ಮಾಡು.
ಊದ್ಬಾರ್ದು.
Happy birthday to you, happy birthday.
Cut ಮಾಡು.
ಕಟ್ ಮಾಡು, ಕಟ್ ಮಾಡು.
Happy birthday to you Shriya, happy birthday to you.
ನಾ ಕಟ್ ಮಾಡ್ಕೊಳ್ಳೋದಾ?
ಅಪ್ಪು ಒಂದು ಮುತ್ತು ಕೊಡು. ಅಪ್ಪು ಒಂದು ಮುತ್ತು ಕೊಡೋದ ನಿಂಗೆ? ಒಂದು ಮುತ್ತು ಕೊಡೋದ ನಿಂಗೆ? ಬಾ, ಇಬ್ರು ಕೊಡೋದ.
ಇಬ್ರು ಕೊಡಿ.
ನೀನು ಅಲ್ವಾ ನಂಗೆ ಇಷ್ಟ.
ತಿರ್ಗ್ಸಲೈ,
ನಾನು ಕಟ್ ಮಾಡ್ತೀನಿ, ಕೊಡೋದು.
ತಿರ್ಗ್ಸೋ. ನೋಡಿ ಎಷ್ಟು ರೌಡಿ ಇದ್ದಾಳೆ ನೋಡಿ ನಿಮ್ ಶ್ರೀಯಾ. ಏ ಚೆನ್ನಾಗಿದೆ ಕೇಕು.
ಅಲ್ಲ, ನಿಂಗೆ ತಿನ್ಸಕ್ಕೆ ಕನ್ನ ಜೋರ್ ಮಾಡ್ತೀಯಲ್ಲೋ. ಯಾವಾಗ್ಲೂ ಖುಷಿ ಖುಷಿಯಾಗಿರು. ಮಮ್ಮಿ ಜೊತೆ ಸ್ವಲ್ಪ ಕಮ್ಮಿ ಜಗಳ ಮಾಡು. ತಿನ್ನ.
ನಾನೇ ತಿನ್ನಿಸ್ತೀನಿ. ಕೊಡಿ.
ಇವಾಗ ಬರ್ಡೇ ಸೆಲೆಬ್ರೇಷನ್ ಮುಗೀತು. ಶ್ರೇಯಾ, ಹೆಂಗಿದೆ ಕೇಕು? ಕೇಕ್ ಚೆನ್ನಾಗಿದ್ಯಾ ಶ್ರೇಯಾ? ಕೇಕ್ ಚೆನ್ನಾಗಿದ್ಯಾ ಶ್ರೇಯಾ?
ಶ್ರೇಯಾ ಮಾತಾಡೋ ಇಲ್ಲಿ.
ರೆಸ್ಪೆಕ್ಟೇ ಇಲ್ಲ, ಟೋಟಲಿ ಅನ್ರೆಸ್ಪೆಕ್ಟು. ಈ ಸಲ ಬ್ಲ್ಯಾಕ್ ಥೀಮಲ್ಲಿ ಮಾಡೋಣ ಅನ್ಕೊಂಡು ಮಾಡಿದ್ವಿ. It works
ಹೌದು, ತುಂಬಾ ಚೆನ್ನಾಗಿದೆ ರಶಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ಯಾ.
ಅಲ್ವಾ?
Thank you so much.
Thank you baby.
ನೀನು ಎಫರ್ಟ್ ಮಾಡಿ ನೋಡಿ ನೀನು ಹೇಗೆ ಕೂತಿದ್ಯಾ ನಿಜವಾಗ್ಲೂ.
ಯಾರು
ಎಲ್ಲ ನಿಂದೆ, ಕೇಕ್ ಸೆಲೆಕ್ಷನ್ ನಿಂದೆ, ಮೇಲ್ಗಡೆ ಬಲೂನ್ ನಿಂದೆ, ಬಟ್ಟೆ ನಿಂದೆ.
ಅದು ಆ್ಯಕ್ಚುಲಿ ಕೇಕ್ ಅಲ್ಲ, ಕೇಕ್ ಸೆಲೆಕ್ಷನ್ ಯಾಕೆ ಅಂತೀನಿ, ನನ್ನ ಫೇವ್ರೆಟ್ ಫ್ಲೇವರ್, ಅದಕ್ಕೋಸ್ಕರ ನಂಗೆ
not like that. ಅವಳಿಗೂ ಇಷ್ಟ ಆಯ್ತು ನೋಡಲಿ. ಕೇಕ್ ಇಷ್ಟ ಆಯ್ತಾ ಬಂಗಾರ? ಹೇಗಿತ್ತು? ಚೆನ್ನಾಗಿತ್ತಾ? ಓಕೆ ಓಕೆ, ಇವಾಗ 10 o'clock ಆಗಿದೆ. ವಿಶು ಬ್ರೋ ಬಂದಿದ್ದಾರೆ ನಮ್ಮ ಫ್ಯಾಮಿಲಿಗೆ. ಇವಾಗ ಶ್ರೀಯನಿಗೆ ಬರ್ಡೇ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಕೇಕ್ ಎಲ್ಲ ತೊಗೊಂಬಂದು. ಬ್ರೋ ನಿಮ್ಮ ನೇಮ್ ಹೇಳಿ ಬ್ರೋ. ಸುಹೇಬ್ ಅಂತ ಹೇಳ್ಬಿಟ್ಟು. ಅವರು ಆ್ಯಕ್ಚುಲಿ ಬ್ಯಾಂಗ್ಳೂರ್ನಲ್ಲಿರೋದು. ಇವಾಗ ಶ್ರೀನ್ ನೋಡ್ಲೇಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡ್ಕೊಂಡು ಪಾಪ ವಿಶು ಬ್ರೋಗೆ ಹೇಳ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ಬ್ಲೆಸ್ಡ್ ಬ್ರೋ, ಪ್ರಾಮಿಸ್ ಬ್ಲೆಸ್ಡ್ ಅಂತ ಹೇಳ್ಬೋದು. ನೋಡಿ, ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ bro, promise.
thank you so much.
Vishu bro, ನೀವು ಗೋವಾದಲ್ಲಿ ಒಂದು ಬಟ್ಟೆ ಒಂದು ತಂದ್ಕೊಟ್ಟಿದ್ರೆ ನೆನಪಿದ್ಯಾ ನಿಮಗೆ? ಆ ಬಟ್ಟೆ ಈಗಲೂ ಅವಳು ಅಷ್ಟೇ ಆಸೆ ಪಡ್ಕೊಂಡು ಹಾಕೊಂತಾಳ ಅವಳು ಅದನ್ನ.
ನಮ್ ಕೋಇನ್ಸಿಡೆನ್ಸ್.
ನಿಜವಾಗ್ಲು.
ಅನ್ಎಕ್ಸ್ಪೆಕ್ಟೆಡ್ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್.
ಆಮೇಲೆ ಇನ್ನೊಂದೇನಂದ್ರೆ, ಅವಳು ಶೂಟ್ಗೆ ಹೋದಾಗ ಕೆಲವರು ಒಂದ್ ಇಬ್ರು ಮೂರ್ ಜನದ ಹೆಸರುಗಳು ಗೊತ್ತಿಲ್ಲ. ವಿಶು ಬ್ರೋ, ವಿಶು ಬ್ರೋ ಅಂತಾನೆ ಮಾತಾಡ್ಸೋದು ಅವಳು.
ಲೇಟ್ ಆದ್ರೂ ಅಂತ.
ಆದ್ರೂ ನೀನು ಇಷ್ಟಪಟ್ಟಿದ್ದಕ್ಕೆ ಬ್ಲ್ಯಾಕ್ ಬ್ಲ್ಯಾಕ್. ಓಕೆ.
ಜೋಶ್ ಜೋಶ್ ಅಲ್ಲಿ. God bless you, my child.
Okay, ಅವಳ ಹೆಸರು ಹೊಸದಾಗಿ ಇಟ್ಟಿದೀವಿ, ಕೆಂಪಿ ಕೋಣ.
ಅವಳು ಹೇಳ್ತಾಳೆ. ಅಮ್ಮ, ಅಮ್ಮ, ಹೇಳು, ನಿನ್ನ ಹೆಸರೇನು?